ಇನ್ನೊಂದು ವಿಷಯ ಹೇಳಬೇಕು, ಆಗಲೇ ನಾನು ಸುಮಾರು ಹೇಳ್ದಂಗೆ ಅದು ಹೇಗಂದರೆ ಒಂದು ದಿವಸ ಮತ್ತೆ ಸೇಮ್ ಆಲ್ಮೋಸ್ಟ್ ನಾನು ರಘುವೀರ್ ಸರ್ ಜೊತೆಲಿ ಒಂದು 3 ವರ್ಷ ಆಗಿತ್ತು. 3 ವರ್ಷದ ನಂತರ ಮತ್ತೆ ಒಂದು ಸರಿ ಒಂದಿನ ಟ್ರೈನಿಂದ ಚೆನ್ನೈಯಿಂದ ಅಕ್ಕ ಬರ್ತಾರೆ, ಮಗು ಕರ್ಕೊಂಬರ್ತಾರೆ, ಶ್ರೇಯಾ ಅಂತ ಬೇಬಿ. ಆ್ಯಕ್ಚುಲಿ ನಾನು ಅದೇ ಫಸ್ಟ್ ಟೈಮ್ ನಾನು ಪಾಪುನ ನೋಡಿದ್ದು. ಅದೊಂದು 4 ವರ್ಷ ಮಗು ಅನಿಸುತ್ತೆ, 5 ವರ್ಷದ ಒಳಗಡೆ ಮಗು. ಅದಕ್ಕೊಂದು ಬೇಬಿ ಶ್ರೇಯ ಅಂತ ಪುಟ್ಟು, ಅದು ನಾಯಿ ಮರಿ ಅಂದರೆ ತುಂಬ ಇಷ್ಟ. ನಾನು ಕೇಳೋರು, ನಾಯಿ ಮರಿ ಇದು ಹೋಗು, ಶ್ರೇಯನ ನಾಯಿ ಮರಿನ ತೋರ್ಸ್ಕೊಂಡ್ ಹೋಗು ಅಂತ ಕೇಳೋರು. ನಾನು ಬೆರಳು ಎತ್ಕೊಂಡೆಲ್ಲ ಬರೋದು, ಅಷ್ಟು ಪುಟ್ಟು ಪಾಪು. ಅದು ನನ್ನ ಜೊತೆ ಬರೋದು ಅಂಕಲ್ ಅಂಕಲ್, ಅದು ಇಂಗ್ಲೀಷು, ನಾನು ಕನ್ನಡ. ಅದು ತಮಿಳಲ್ಲಿ ಮಾತ್ರ ತಮಿಳು ಅದಕ್ಕೆ ಅರ್ಥ ಆಗ್ತಾ ಇರಲಿಲ್ಲ. ಅದು ಅವ್ರ ಮನೇಲೆಲ್ಲ ಸ್ವಲ್ಪ ಇಂಗ್ಲೀಷಾಗಿ ಕಲಿಸಿದ್ರು ಅನ್ಸುತ್ತೆ ಅವ್ರ ಅಜ್ಜಿ ಎಲ್ಲ. ನಾನು ಸ್ವಲ್ಪ ಹಂಗೋ ಹಿಂಗೋ ತಮಿಳಲ್ಲಿ ಮಾತಾಡ್ತಾ ಇದ್ದೆ, ಅದೊಂಚೂರು ತಮಿಳು ಅರ್ಥ ಮಾಡ್ಕೊಳೋದು. ಸಣ್ಣ ಪಾಪಲ್ಲ, ಏನಾದರೂ ಅದು ಅಪ್ಪಡಿ ಇಲ್ಲೇ ಇದು ವ್ಯಾಂಡ ಅದು ಇದು ಅಂದರೆ ಅದಕ್ಕೆ ವ್ಯಾಂಡ ಅಂದರೆ ಬೇಡ ಅಂದರೆ ಈ ಥರದ್ದೆಲ್ಲ ಅರ್ಥ ಆಗೋದು ಅದಕ್ಕೆ. ಆಮೇಲೆ ಬಂದು ಏನಾದರೂ ಶ್ರೀ ನಾಯಿ ತೋರಿಸ್ದೇನೋ ಅನ್ನೋರು. ಅಯ್ಯೋ ಸಿಕ್ಕಿಲ್ಲ ಸರ್ ಎಲ್ಲೂ ಅಂದರೆ, ಬೈ ತೋರ್ಸೋದಲ್ವೇನೋ ಅಂತ ಹೇಳೋದು. ಸರಿ ಆಯ್ತು ಮತ್ತೆ ಅಂದರೆ ಅದು ಏನೋ ಸ್ವಲ್ಪ ತೋರ್ಸೋದು ಬಂದು ಕಂಪ್ಲೇಂಟ್ ಮಾಡೋದು. ಇದು ಯಾಕೆ ಹೇಳ್ತಿದ್ದೀನಿ ಪಾಪು ಅಂದರೆ, ಆ ಮಗು ಜೊತೆಲಿ ಕೂಡ ಅಷ್ಟೇ ನಾನು ಒಂದು ಎತ್ಕೊಂಡು ಆಟ ಆಡಿಸಿದ್ದು ಓಡಾಡಿದ್ದು ಆ ಮಗು ಜೊತೆ ಆ ಥರ ಅಷ್ಟು ನನ್ನ ಬಾಂಡಿಂಗ್ ಇತ್ತು. ಸೊ ಮತ್ತು ಕ್ಯಾಶುವಲಾಗಿ ಅಕ್ಕ ಬಂದರೆ ಯಾವಾಗೂ ಮನೇಲಿ ಹಾಗೆ ಒಂಥರ ನನ್ನ ಮನೆ ಒಂಥರ ಮಗನ ಥರನೇ ಇರ್ತಿದ್ನಲ್ವ, ಫುಲ್ ಕ್ಲೋಸ್, ಯಾವ ಒಂಥರ ಭೇದ ಭಾವಾಂತರಗಳೇನು ಇರ್ತಿರ್ಲಿಲ್ಲ, ಚೆನ್ನಾಗಿರೋರು. ಅದು ಶ್ರೇಯನ್ನ ಬೇರೆ ನಾನು ನೋಡ್ಕೊಳೋದು ನೋಡಿ ಅವ್ರಿಗೆ ತುಂಬ ಖುಷಿ ಆಯಿತು. ಓ ಸೂರ್ಯ, ಅಷ್ಟರಲ್ಲಿ ನಾನು ರಘುವೀರ್ ಸರ್ ನನಗೆ ಎಸ್ಟೇಟಿಗೆ ಕರ್ಕೊಂಡೋಗಿ ಕರ್ಕೊಂಡು ಬಂದು ಅವರು 800 ಕಾರ್ ಬೇರೆ ನನಗೆ ಕಳ್ಸಿಕೊಟ್ಬಿಟ್ಟಿದ್ರು. ಆಮೇಲೆ ನಾನು ಏನಾದರೂ ಅಲ್ಲಿ ಹೊರಗಡೆ ಏನಾದರೂ ಕಾರ್ ತೆಗಿಬೇಕು ಅಂದರೆ ಹಿಂಗೆ ಹಾಕ್ಬೇಕಂದ್ರೆ ಅದೆಲ್ಲ ನನ್ಗೆ ಕೀ ಕೊಡೋರು, ತೊಗೊಂಡೋಗಿ ನೀನು ಮೂವ್ ಮಾಡೋ ಅಲ್ಲಿ ಹಾಕು, ಆ ಮರದ ಕೆಳಗಡೆ ನೆರಳಲ್ಲಿ ಹಾಕು ಅದು ಹೇಳೋರು. ಸಿಂಧು ಅಕ್ಕ ಮುಂಚೆ ನಾನು ನೋಡೋಕ್ಕೂ ಆಮೇಲೆ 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 ಅವ್ರು ನೋಡೋಕ್ಕೂ ತುಂಬ ಬೆಟ್ರಾಗಿದ್ದೆ ನಾನು. ಆಗೇನು ಮಾಡಿದ್ರು, ಒಂದು ದಿವಸ ನನ್ನ ರಘುವೀರ್ ಈ ಹುಡುಗನ್ನ ನಾನು ಚೆನ್ನೈ ಕರ್ಕೊಂಡು ಹೋಗ್ತೀನಿ ಕಳಿಸ್ಬಿಡಿ ಅಂತ ನನಗೆ ಕೇಳಿದ್ರು. ಆಮೇಲೆ ಇವ್ರು ಏನು ಮಾಡಿದ್ರು, ಸರಿ ಮಾತಾಡ್ತಾ ಮಾತಾಡ್ತಾ ಇವರು ನೈಟು ಇಬ್ಬರು ಜೊತೆಲಿ ಕೂತ್ಕೊಂಡು ಎಣ್ಣೆ ಹಾಕೋರು. ಗಂಡ ಹೆಂಡತಿ ಅಂದರೆ ತುಂಬ ಸೋಷಲ್ ಕ್ಲೋಸ್ ಆಗಿದ್ರು. ಯಾಕಂದ್ರೆ ಅವರು ಪ್ರೀತಿಸಿ ಲವ್ ಮಾಡಿ ಮದುವೆ ಆಗಿ ಮತ್ತೆ ಕಷ್ಟ ಸುಖಗಳೆಲ್ಲ ಜೊತೆಲಿ ಎಷ್ಟೋ ವರ್ಷ ನಿಭಾಯಿಸ್ಕೊಂಡು ಒಂದು ಪಾಪು ಕೂಡ ಮಾಡಿದ್ದಾರೆ ಅಂದಾಗ ಅವರು ಕ್ಯಾಶುಯಲ್ ಆಗೇ ಇದ್ರು. ಅವರು
ಏನ್ ಕುಡಿಯೋರು?
ಇಬ್ಬರು ಬ್ರಾಂದಿ. ಇವ್ರು ರಘುವೀರ್ ಸರ್ ಏನು ಬ್ರ್ಯಾಂಡ್ ಕುಡಿತಾರೆ ಅದೇ ಬ್ರ್ಯಾಂಡೇ ಅವರು ಕೂಡ. ಅಂದರೆ ಅವ್ರು ಜಾಸ್ತಿ ಕುಡಿತಿರ್ಲಿಲ್ಲ, ಜೊತೆಲಿ ಕಂಪ್ನಿಗೆ ಅಂತ ಕುಡಿಯೋರು, ಕ್ಯಾಶುಯಲ್ ಆಗಿ ಮಾತಾಡೋರು, ಕ್ಲೋಸ್ ಆಗಿರೋರು. ಅಂದರೆ ಅದೇ ಹೇಳಿದ್ನಲ್ಲ, ಅದು ಅವರು ಇಬ್ಬರು ಒಂದು ಪ್ರೀತಿ ಮೇಲೆ ಅವ್ರ ಒಂದು ಜೋಡಿ ಎಷ್ಟೋ ಜನ ಕಣ್ಣು ಬಿದ್ದಿದೆ ಅದು.
ಅವರು ಅಷ್ಟೊಂದು ಅನನ್ಯವಾಗಿದ್ರು ಅವರು. ಅವರಲ್ಲಿ ಯಾವುದೇ ಥರ ಒಂದು ಫ್ರೆಂಡ್ಸ್ ಥರನೇ ಇದ್ರು ಅವರು, ಗಂಡ ಹೆಂಡತಿ ಥರ ಇರಲಿಲ್ಲ, ತುಂಬ ಕ್ಲೋಸ್ ಫ್ರೆಂಡ್ಸ್ ಥರನೇ ಇದ್ದರು. ಒಂದಿನ ಏನಾಯಿತು, ನಾನು ತುಂಬ ಆ್ಯಕ್ಟಿವ್ ಆಗಿರೋದು ನೋಡ್ಬಿಟ್ಟು ಆಮೇಲೆ ಅವರು ನನ್ನ ಕೇಳಿದ್ರು, ಏಯ್ ನೀನು ಒಂದು ಪೆಗ್ ಹಾಕ್ತೀಯೇನೋ ಅಂದರು. ಅವ್ರ ಅಕ್ಕ ಕುಡಿತಾ ಇದ್ರು ನೋಡು, ಏನು ಸರ್ ಅಕ್ಕ ಎಲ್ಲ ಡ್ರಿಂಕ್ಸ್ ಎಲ್ಲ ಮಾಡ್ತಿದ್ರಲ್ಲ ಸರ್ ಅಂದಾಗ, ಏ ನೀನು ಒಂದು ಪೆಗ್ ಹಾಕು ಅಂತ ಕೇಳಿದ್ರು ನನಗೆ. ನಾನು ಸಾರ್ ನಾನು ಕುಡಿಯೋದಾ ಅಂದೆ. ಏಯ್ ಹಾಕೋ ಪರವಾಗಿಲ್ಲ ಅಂದರು. ಆಮೇಲೆ ಅವರು ಸಿಂಧು ಅಕ್ಕ, ಅಯ್ಯೋ ಪಾಪ ಹಂಗೋ ಚಿನ್ನ ಪಯ್ಯ ಅವ, ಅವ್ನು ಯಾಕೆ ಚುಮ್ಮ ಕೆಡ್ತ್ಬೇಕ್ರಿಂಗೋ ಅಂತ ಅಂದರೆ, ಅವ್ನು ಸಣ್ಣವನು ಅವ್ನಿಗೆ ಯಾಕೆ ಕೆಡಿಸ್ತಾ ಇದ್ದೀರಾ ಅಂತ ಅಂದರೆ, ಅರ್ಥ ತಮಿಳಲ್ಲಿ ಬಂದು ಯಾ ಚುಮ್ಮ ಅವ್ನು ಕೆಡ್ತ್ಬೇಕ್ರಿಂಗೋ ಅಂದರೆ ಅವ್ನಿಗೆ ಯಾಕೆ ಕೆಡಿಸ್ತಾ ಇದ್ದೀರಾ, ಅವ್ನು ತುಂಬ ಅವ್ನು ನೋಡೋಕೆ ತುಂಬ ಸಣ್ಣ ಪಾಪು ಅಲ್ವಾ ಅಂದ್ರೆ ಒಂಥರ ಮುದ್ದಾಗಿದ್ದಾನೆ ಚಿಕ್ಕ ಹುಡುಗ ಅವನು, ಅವ್ನಿಗೆ ಯಾಕೆ ಈಗ್ಲಿಂದಾನೆ ಅವನ್ನ, ಏ ಅವ್ನು ತುಂಬ ಆ್ಯಕ್ಟಿವ್ ಆಗಿರ್ತಾನೆ, ಅವ್ನಿಗೆಲ್ಲ ಕೆಲಸದಲ್ಲೂ ಅದರಲ್ಲಿ ಇದರಲ್ಲೆಲ್ಲ, ಏ ಅದ್ರೇನು ತಪ್ಪಿದೆ ಅಂತ ಅವರು ಹೇಳ್ತಾಯಿದ್ರು. ಆಮೇಲೆ ಸಿಂಧು ಅಕ್ಕ ಏನು ಮಾಡಿದ್ರು, ಇವನ್ನ ನನ್ನ ಕಳ್ಸ್ಕೊಡಿ ಅಂತ ಅವರು, ಇವನ್ನೆಲ್ಲ ಸೂರ್ಯನ ನಾನು ಚೆನ್ನೈ ಕರ್ಕೊಂಡು ಹೋಗ್ಬಿಡ್ತೀನಿ, ನಾನು ಹೆಂಗಿದ್ರು ನಾನು ಈಗ ಬ್ಯುಸಿ ಇದ್ದೀನಿ ಅಲ್ಲಿ, ನಿಮ್ಗಂತೂ ಯಾವುದು ಪ್ರಾಜೆಕ್ಟ್ ಇಲ್ಲ, ನಾನು ಬ್ಯುಸಿ ಇದ್ದೀನಿ, ನಾನು ಅವನ್ನ ಅಲ್ಲಿ ಜೊತೆಲಿ ಕರ್ಕೊಂಡೋಗಿ ಇಟ್ಕೊತೀನಿ ಅಂತ ಅವರು. ಇವರು ಕೋಪ ಬಂದ್ಬಿಡ್ತು, ಏನು ನನ್ನ ಹೆಂಡತಿ ನನ್ನ ಡಮ್ಮಿ ಮಾಡ್ತಾವಳೆ, ನಾನೇನು ಪ್ರಾಜೆಕ್ಟ್ ಇಲ್ಲ ಅಂತ ಹೇಳ್ಬಿಟ್ಟು, ಆ ಪ್ರಾಜೆಕ್ಟ್ ಇಲ್ಲ ನನಗೆ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಇವಳು ಒಬ್ಳೇ ನಾ ಬ್ಯುಸಿ ಇರೋದು. ಒಂಚೂರು ಅವ್ಳಿಗೊಂದು ಸ್ವಲ್ಪ ಮನಸ್ತಾಪ ಆಯಿತು. ಯಾವ ಥರ ಮನಸ್ತಾಪ ಅಂದರೆ, ಅವಳು ಬ್ಯುಸಿ ಇದ್ದಾಳೆ, ನಾನು ಬ್ಯುಸಿ ಇಲ್ಲ, ನನ್ನ ವೇಸ್ಟಾಗಿ ನೋಡ್ತಾ ಇದ್ದಾಳೆ ಅನ್ನೋ ಥರ ಅವ್ರು ಸ್ವಲ್ಪ ಬಂತು ರಘುವೀರ್ ಸರ್ ಮೈಂಡಲ್ಲಿ. ಆಮೇಲೆ ಮತ್ತೆ ಹೇಳಿದ್ರು, ಇಲ್ಲ ಇವ್ನು ಸುಮ್ಮನೆ ಇಲ್ಲಿದ್ದರೆ ಅವ್ನ ಭವಿಷ್ಯ ಹಾಳಾಗುತ್ತೆ, ನಿಮ್ಗಂತೂ ಪ್ರಾಜೆಕ್ಟ್ ಇಲ್ಲ, ಅವನು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾನೆ, ನಾನು ಕರ್ಕೊಂಡೋಗಿ ಅಲ್ಲಿ ನಮ್ಮ ತಮಿಳಲ್ಲಿ ಏನಾದರೂ ಅವ್ನು ಮಾಡಲಿ ಆ್ಯಕ್ಟಿಂಗು ಅದು ಇದೆಲ್ಲ ಸ್ವಲ್ಪ ನೋಡೋಕ್ಕೂ ಚೆನ್ನಾಗಿದ್ದಾನೆ ಅಂತ, ಆಗ ನನ್ನ ಜೊತೆ ನಾನು ಮಾಡೋ ಪ್ರಾಜೆಕ್ಟಲ್ಲಿ ಅವನು ಆ್ಯಕ್ಟ್ ಮಾಡಲಿ, ಅವನು ಒಳ್ಳೆ ರೀತಿಯಲ್ಲಿ ಬೆಳೆಸ್ತೀನಿ ನಾನು, ಚೆನ್ನಾಗಿ ನೋಡ್ಕೊತೀನಿ ನಾನು ಅಂತ ಅವರು ಸಿಂಧು ಅಕ್ಕ ನನ್ನ ಪಾಯಿಂಟ್ ಆಫ್ ಅಲ್ಲಿ ಇಟ್ಕೊಂಡು ಅವ್ರು ನನ್ನ ಕರೆದ್ರು. ಇವರು ಒಪ್ಕೊಂಡಿಲ್ಲ. ಆ್ಯಕ್ಚುಲಿ ಸ್ವಲ್ಪ ಕ್ಲಾಶ್ ಆಯ್ತು ಇಬ್ರಿಗೂ, ಗಂಡ ಹೆಂಡತಿಗೆ ನನ್ನ ವಿಷಯದಲ್ಲೇ. ಅವ್ರು ನನ್ನ ಕರ್ಕೊಂಡು ಹೋಗ್ತೀನಂತ, ಇವ್ರು ನಾನು ಕಳ್ಸಲ್ಲ ಅಂತ. ಅವರು ರಘುವೀರ್ ಸರ್ ಹೆಂಡತಿ ರಘುವೀರ್ ಸರ್ನ ಡಮ್ಮಿ ಥರ ನೋಡಿದ್ರು. ನಿನ್ನ ಕೈಲಿ ಏನಾಗುತ್ತೆ, ಸುಮ್ಮನೆ ಇವಾಗ ನಿನ್ನ ಭವಿಷ್ಯನೇ ಆಗ್ತಾ ಸರೋಗ್ತಾ ಇಲ್ಲ, ಅವನು ಯಾಕೆ ಹಾಳು ಮಾಡ್ತಾ ಇದೀಯಾ, ಸುಮ್ಮನೆ ವೇಸ್ಟಾಗಿ ಇಟ್ಕೊಂಡು ಅಂತ ಇವರು ರಘುವೀರ್ ಸರ್ ಹೆಂಡತಿ ಹೇಳಿದ್ರೆ ಅವ್ರ ಕೋಪ ಬಂತು, ಬೇಜಾರು. ಸ್ವಲ್ಪ ಅದು ನನ್ನ ವಿಷಯದಲ್ಲಿ ಸ್ವಲ್ಪ ಒಂಚೂರು ಮನಸ್ತಾಪ ಆಯಿತು ಅನ್ಕೊತೀನಿ ಅವತ್ತು ನೈಟು. ಅವರು ನನ್ನ ಕರ್ಕೊಂಡು ಹೋಗೋಕ್ಕೆ ಮಡ್ರಾಸ್ಗೆ, ಇವ್ರು ಬೇಡ ಅಂತ. ನನ್ನ ರಘುವೀರ್ ಸರ್ ಬಂದು ನೈಟು ಅಲ್ಲಿ ಇಬ್ಬರು ಎಣ್ಣೆಲ್ಲ ಆಗಿತ್ತು. ನನ್ನ ಬಂದು ಸೆಕೆಂಡ್ ಫ್ಲೋರ್ ಮೇಲ್ಗಡೆ ಇನ್ನೊಂದು ಫುಲ್ಲು ಮೇಲ್ಗಡೆ ಒಂದು ಖಾಲಿ ಫ್ಲೋರ್ ಇತ್ತು, ಥರ್ಡ್ ಫ್ಲೋರ್ ಮೇಲ್ಗಡೆ ಬಿಲ್ಡಿಂಗ್ ಮೇಲೆ ಕರ್ಕೊಂಡು ಹೋದರು. ಕರ್ಕೊಂಡೋಗಿ ನನ್ನ ಗಟ್ಟಿಯಾಗಿ ತಪ್ಕೊಂಡ್ರು. ಏನಪ್ಪ ಆಲ್ರೆಡಿ ನೀನು 4 ವರ್ಷದಿಂದ ನನ್ನ ಜೊತೆಲಿ ನೀನೆಲ್ಲ ನೋಡ್ತಾ ಇದೀಯ, ನಿಂಗೆಲ್ಲ ಗೊತ್ತು, ನನ್ನಿಂದ ಯಾರ್ಯಾರು ಬೆಳೆದಿದ್ದಾರೆ, ಯಾರಾದರೂ ಒಬ್ಬರಾದ್ರೂ ನನ್ನ ಹುಡ್ಕೊಂಡು ಬಂದಿದ್ದಾರಾ? ಇಲ್ಲ. ಫ್ಯಾಮಿಲಿಯವ್ರಿಗೆ ಗೊತ್ತು, ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ನನ್ನ ದುಡ್ಡಲ್ಲೇ ಮಜಾ ಮಾಡಿಬಿಟ್ಟು ಹೋಗ್ತಾರೆ, ಅದು ಕೂಡ ನೀನು ನೋಡಿದೀಯಾ.
ಇಲ್ಲವರೆಗೂ ನಂಗೆ ಅವಾಗ ಅವಾಗ ನನ್ನ ತಮ್ಮ ನಮ್ಮ ಅಕ್ಕ ಬಿಟ್ಟರೆ, ಕೆಲವೊಂದು ಅಕ್ಕಂದಿರು ಬಿಟ್ಟರೆ ಬೇರೆ ನಂಗೆ ಯಾರೂ ಸಹಾಯ ಮಾಡಿಲ್ಲ. ನೀನು ಒಬ್ಬ ಎಲ್ಲ ಕಷ್ಟನೂ ನೋಡಿದ್ಯಾ, ನೀನು ನನ್ನ ಬಿಟ್ಟು ಹೋಗ್ಬಿಟ್ರೆ ಯಾರು ನನ್ನ ಜೊತೆಲಿ ಯಾರು ಇರ್ತಾರೆ, ನನ್ನ ಯಾರು ನೋಡ್ಕೊತಾರೆ ಅಂತ ಹೇಳಿ ತುಂಬ ಕಣ್ಣೀರು ಹಾಕ್ಬಿಟ್ರು. ಆ್ಯಕ್ಚುಲಿ ಆ ರಘುವೀರ್ ಸರ್ ಎಮೋಷ್ನಲ್ ಆಗಿದ್ದು ನೋಡಿ ನನಗೂ ಕಣ್ಣೀರು ಬಂತು. ತುಂಬ ಮನಸ್ಸಲ್ಲಿ ನಾನು ಫಿಕ್ಸ್ ಆಗಿಬಿಟ್ಟೆ. ನಾನು ಸಿಂಧು ಅಕ್ಕ ತಮಿಳ್ನಾಡವರು, ಅವ್ರು ನನ್ನ ಅಲ್ಲಿ ನಂಗೆ ಅಷ್ಟು ಭಾಷೆ ಗೊತ್ತಿಲ್ಲ. ರಘುವೀರ್ ಸರ್ಗೆ ಎಷ್ಟೇ ಕಷ್ಟ ಇದ್ದರೂ ಅವ್ರಿಗೆ ಆ್ಯಕ್ಚುಲಿ ತಮಿಳ್ನಾಡಲ್ಲಿ ಇವರು ನಮ್ಮ ಮುರಳಿ ಅಣ್ಣ, ajay vijay ಸಿನಿಮಾ ಹೀರೋ, ಅವರು ಅಲ್ಲಿ ಬ್ಯುಸಿಯೆಸ್ಟ್ ಆರ್ಟಿಸ್ಟು ತಮಿಳ್ನಾಡಲ್ಲಿ. ಮುರಳಿ ಅಣ್ಣ ಇವ್ರಿಗೆ ಆಪರ್ಚು ಕೊಟ್ಟರು, ಈ ಥರ ರಘುವೀರ್ ಬಾ ನನ್ನ ಜೊತೆ, ನಾನು ನೀನು ಸೇರ್ಕೊಂಡು ತಮಿಳ್ ಸಿನಿಮಾ ಮಾಡೋಣ ಅಲ್ಲ ಅಂತ. ಆ್ಯಕ್ಚುಲಿ ರಘುವೀರ್ ಸಾರು ನಿಜವಾದ ಒಬ್ಬ ಕನ್ನಡಿಗ ಅಂತಲೇ ಹೇಳ್ಬೋದು. ಕನ್ನಡ ಭಾಷೆಗೋಸ್ಕರ, ಕನ್ನಡ ಮಣ್ಣಲ್ಲಿ ಇರೋಕ್ಕೋಸ್ಕರ ಅವ್ರಿಗೆ ಎಷ್ಟೇ ನೋವಿದ್ರೂ ತಮಿಳ್ನಾಡಲ್ಲಿ ಅವ್ರಿಗೆ ಆಪರ್ಚುನಿಟಿ ಇದ್ದರೂ ಸಹ ಕನ್ನಡ ಭಾಷೆ ಬಿಟ್ಟು ಹೋಗಿಲ್ಲ ಅವರು. ಊಟಕ್ಕೆ ಕಷ್ಟ ಇದ್ರೂ ಕೂಡ ಹೋಗಿಲ್ಲ. ಹಾಗೆ ನನಗೆ ಸಿಂಧು ಅಕ್ಕ ಬಂದ್ಬಿಡು ನನ್ನ ಜೊತೆಲಿ, ನಾನು ಬಹುಶಃ ನಾನು ಸಿಂಧು ಅಕ್ಕನ ಜೊತೆಲಿ ಹೋಗಿದ್ದಿದ್ರೆ ನಾನು ಅಲ್ಲಿ ರಜನಿಕಾಂತ್ ಸರ್ ಪರಿಚಯ ಆಗ್ತಾಯಿತ್ತು, ಅರ್ಜುನ್ ಸರ್ಜಾ ಸರ್ ಪರಿಚಯ ಆಗ್ತಾಯಿತ್ತು, ಕಮಲ್ ಸರ್ ಅವರು ಇವರು, ಮತ್ತು ಮುರಳಿ ಅಣ್ಣ ಪರಿಚಯ ತುಂಬ ಆಗ್ತಾ, ಅಂದರೆ ನಾನಲ್ಲಿ ಏನೋ ಬೇರೆ ಒಂದು ಆರ್ಟಿಸ್ಟೋ ಇಲ್ಲ ವಿಲನೋ ದೊಡ್ಡ ಮಟ್ಟದ ಒಂದು ಖಳನಾಯಕನೋ ಏನಾದರೂ ಒಂದು ಆಗಿ ದೊಡ್ಡ ಒಂದು ಮಟ್ಟದಲ್ಲಿ ನಾನು ಒಂದು ಸ್ಟೇಬಲ್ ಆಗ್ತಿದ್ದೆ ಅನಿಸುತ್ತೆ ನನಗೆ ಸಿಂಧು ಅಕ್ಕನ ಜೊತೆಲಿ ಹೋಗಿದ್ದಿದ್ರೆ. ಬಟ್ ಅವಾಗ ನಾನು ಸಿಂಧು ಅಕ್ಕನ ಜೊತೆಲಿ ನಾನು ಹೋಗಿಲ್ಲ, ಮಿಸ್ ಮಾಡಿಕೊಂಡೆ. ನಾನು ಯಾಕೆ ಹೋಗಿಲ್ಲ ಅಂದರೆ, ರಘುವೀರ್ ಸರ್ ಅಷ್ಟು ಒಬ್ಬ ಹೆಸರು ಮಾಡಿ ಕರ್ನಾಟಕದಲ್ಲಿ ಅವ್ರಿಗೆ ಬೇರೆ ಒಂದು ರಾಜ್ಯದಲ್ಲಿ ಅಲ್ಲಿ ಅವಕಾಶ ಸಿಕ್ಕಿದ್ರು ಕೂಡ ನಾನು ನಮ್ಮ ಭಾಷೆ ನಮ್ಮ ನೆಲ ಬಿಟ್ಟು ನಾನು ಹೋಗಲ್ಲ ಅಂದಮೇಲೆ ಅವರು ಹೋಗ್ದಿದ್ಮೇಲೆ ನಾನು ಯಾಕೆ ಹೋಗಬೇಕು, ನಾನು ಹೋಗಲ್ಲ ಅಂತ ನಾನು ಇವ್ರ ಜೊತೆಲೇ ಇದ್ದೆ. ಬಹುಶಃ ನನಗೆ ಅಲ್ಲಿ ಎರಡು ಥರ ಫ್ಲಾಶ್ ಆಯಿತು. ಒಂದು ಸಿಂಧು ಅಕ್ಕನ ಜೊತೆಲಿ ಹೋಗೋಣ, ಇಲ್ಲ ಆಲ್ರೆಡಿ ಇವ್ರ ಜೊತೆ 4 ವರ್ಷ ಅನ್ಭೋಗ್ಸಿದ್ನಲ್ಲ, ಏನು ಇಂಪ್ರೂವ್ಮೆಂಟ್ಸ್ ಇಲ್ಲ, ಏನಿಲ್ಲ, ಇವರು ಯಾವುದು ಸರಿಯಾಗಿ ಪ್ರಾಜೆಕ್ಟ್ ಮಾಡ್ತಾ ಇಲ್ಲ, ಇವ್ರಿಗೆ ಫ್ಯಾಮಿಲಿ ಕಡೆಯಿಂದ ಯಾರ್ದು ಸಪೋರ್ಟ್ ಇಲ್ಲ, ಇಂಡಸ್ಟ್ರಿ ಕಡೆಯಿಂದ ಇವ್ರಿಗೆ ಯಾವುದೇ ಥರ ಸಪೋರ್ಟ್ ಇಲ್ಲ, ಅದೇ ಬರೋ ದುಡ್ಡಲ್ಲಿ ಇವ್ರು ಕುಡಿಯೋದು ತಿನ್ನೋದು, ದುಡ್ಡಿದ್ದಾಗ ಒಳ್ಳೆ ಮಜಾ ಮಾಡೋದು, ದುಡ್ಡಿಲ್ದಾಗ ಮತ್ತೆ ಅದೇ ಗಂಜಿ ಅದೇ ನುಚ್ಚು, ಮತ್ತೆ ಅಲ್ಲಿ ಸಾಲ ಮಾಡು ಇಲ್ಲಿ ಸಾಲ ಮಾಡು, ಆ ಸೇಟು ಅಂಗಡಿಗೆ ಹೋಗು, ಬರೀ ಇದೇ ಇತ್ತು. ನನಗೂ ಇದು ನೋಡಿ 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 ಒಂಥರ ಇರಿಟೇಷನ್ ಆಗಿತ್ತು. ಆಮೇಲೆ ಕೆಲವೊಂದು ಸರಿ ಇವರು ಒಂದೊಂದ್ಸರಿ ಕುಡ್ದಾಗ ಅದೇನಾಯ್ತು ಅಂದರೆ ಮನುಷ್ಯನಿಗೆ ಕೆಲಸ ಇರಬೇಕಂತೆ, ಕೆಲಸ ಇಲ್ದಾಗ ತುಂಬ ಮಾನಸಿಕವಾಗಿ ಸ್ವಲ್ಪ ಡಿಸ್ಟರ್ಬ್ ಆಗೋದಿದ್ದೇ ಇರುತ್ತೆ. ಇವ್ರಿಗೇನಾಯ್ತು ಅಂದರೆ ಇವ್ರಿಗೆ ಯಾವಾಗೂ ಸಿನಿಮಾ ಕಲೆ ಮೇಲೆ ತುಂಬ ಆಸಕ್ತಿ ಇವ್ರಿಗೆ. ಅಂದರೆ ಒಳ್ಳೊಳ್ಳೆ ಕಥೆಗಳು. ಆ್ಯಕ್ಚುಲಿ ನಾವು ಮನೇಲಿ ಕೂತ್ಕೊಂಡು ನಾವು ಹಿಮಾಧಾರೆ ಅಂತ ಒಂದು ಸಬ್ಜೆಕ್ಟ್ ಮಾಡಿದ್ವಿ, ಬೇರೆ ಬೇರೆ ಈ ಥರ ಒಂದು ಕಥೆಗಳು ನಾವು ಮಾಡ್ತಾನೇ ಇದ್ವಿ ಇಬ್ಬರು ಕೂತ್ಕೊಂಡು ಒಳ್ಳೊಳ್ಳೆ ಸಬ್ಜೆಕ್ಟ್ಗಳು. ಆ್ಯಕ್ಚುಲಿ ಇವಾಗೆಲ್ಲ ಯಾರಾದರೂ ಸುದೀಪು ಶಿವಣ್ಣ ಅಂತವ್ರು ಮಾಡಿದ್ರೆ ಒಳ್ಳೆ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ, ಆ ಥರ ಕಥೆಗಳು ಇದೆ. ಅದು ಒಳ್ಳೆ ಸಬ್ಜೆಕ್ಟು, ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಬ್ಜೆಕ್ಟ್ಗಳು. ಆ ಥರ ಡಿಸ್ಕಷನ್ ಮಾಡಿದ್ವಿ, ಡಿಸ್ಕಷನ್ ಮಾಡ್ತಾಯಿದ್ವಿ. ಬಟ್ ಇವ್ರಿಗೆ ನಿರ್ಮಾಣ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ನಿರ್ದೇಶನ ಮಾಡೋಕ್ಕಾಗ್ತಾ ಇರಲಿಲ್ಲ. ಮಾನಸಿಕವಾಗಿ ತುಂಬ ಡ್ರಿಂಕ್ಸಿಗೆ ಅಡಿಕ್ಟು. ಒಂದೊಂದ್ಸರಿ ನನ್ನ ಮೇಲೆ ರೇಗ್ ಬಿಡೋರು. ನನಗೆ ಹೆಂಗಾಗೋದಂದರೆ ಬಿಟ್ಟೋಡ ಬಿಡೋಣ ಅನ್ನೋ ಥರ ಮನಸ್ಥಿತಿ. ಆಮೇಲೆ ನನಗೆ ಇನ್ನೊಂದು ಪ್ರಾಬ್ಲಮ್ಮು, ಒಂದು ಕಡೆ ಆಲ್ರೆಡಿ ಇಲ್ಲಿ ಸಿಂಧು ಅಕ್ಕನಿಗೆ ನಾನು ಕಡ್ಡಾಯವಾಗಿ ಹೇಳ್ಬಿಟ್ಟಿದ್ದೆ, ಅಕ್ಕ ನನ್ನ ಅಣ್ಣ ಹುಟ್ಟಿಟ್ಟು ಸಾರನ್ನ ಹುಟ್ಟಿಟ್ಟು ನಾವು ಹೊರದಿಲ್ಲ ಅಕ್ಕ, ನಿಂಗೆ ಪೋಂಗೋ, ನಾ ಹಿಂಗೆ ತಾನ ಇರ್ಪೆ ನಾನು, ಏನಕ್ಕೆ ನಾನು ಹುಟ್ಟಿದ್ರೆ ಬದುಕಿದ್ರೆ ನಾನು ಕರ್ನಾಟಕದಲ್ಲೇ, ನಾ ತಮಿಳ್ನಾಡೆಲ್ಲ ನಾವು ಹೊರಮಾಟೆ ಅಂತ ಆ ಥರ ನಾನು ಬೇರೆ ಹೇಳ್ಬಿಟ್ಟಿದ್ದೆ ಅವ್ರಿಗೆ. ಅವರು ಕೂಡ ನನ್ನ ಮೇಲೆ ಬೇಜಾರು ಮಾಡ್ಕೊಂಡು ಹೋದರು. ಈ ನೀನು ಏನೋ ಚೆನ್ನಾಗಿದೆಯಾ, ಸ್ವಲ್ಪ ನೋಡೋಕ್ಕೆ ಆ್ಯಕ್ಟಿವ್ ಆಗಿದೆಯಾ, ನಾನು ನಿನ್ನ ಭವಿಷ್ಯನ ಏನಾದರೂ ರೂಪಿಸೋಣ ನಾನು ನಮ್ಮೂರಲ್ಲಿ ನಮ್ಮ ಜಾಗದಲ್ಲಿ ಅಂದ್ಕೊಂಡ್ರೆ ನೀನು ನಿನ್ನ ಆಟಿಟ್ಯೂಡ್ ತೋರಿಸ್ತಾ ಇದೆಯಾ, ನೀನು ಇಲ್ಲಿದ್ದು ಏನು ಮಾಡ್ತೀಯ ನೀನು ಹಾಗೆ ಅಂತ ಅವರು ನನ್ನ ಮೇಲೆ ಕೋಪಿಸ್ಕೊಂಡೇ ಹೋದ್ರು. ಅವರು ಆ್ಯಕ್ಚುಲಿ ಕೊನೆ ಬಾರಿ ಅವರು ನನ್ನ ಜೊತೆ ಕೋಪವಾಗೇ ಹೋಗಿದ್ದು, ಮತ್ತೆ ನಾನು ಅವ್ರನ್ನ ನೋಡೇ ಇಲ್ಲ. ಆಮೇಲೆ ಮತ್ತೆ ನಾನು ಸುದ್ದಿ ಕೇಳಿದ್ದು 2004ರಲ್ಲಿ ತೀರ್ಕೊಂಡ್ರು ಅಂತ. ಇದು ಈಗ ಈ ಇನ್ಸಿಡೆಂಟ್ ಹೇಳ್ತಾರೆ ನಾನು 2002ರದ್ದು ಹೇಳ್ತಾ ಇದ್ದೀನಿ. 2002 ಅಲ್ಲಿ ನಾನು ಸಿಂಧು ಅಕ್ಕನ ಜೊತೆ ಸುಮಾರು ಒಂದು 3 ವರ್ಷ ಕಾಲ, 3-4 ವರ್ಷ ಕಾಲ ಎಮ್ಮನ ಜೊತೆಲೇ ಇದ್ದೆ ನಾನು. ಮನೆಗೆ ಬರೋರು ಹೋಗೋರು ಸುಮಾರು ಒಂದು 15-20 ಸರಿ ಬಂದು ಹೋಗಿದ್ದಾರೆ ಅವರು. ಇಲ್ಲೋರ್ಗೂ ಆ ಅಮ್ಮನ ಜೊತೆ ಒಂದು ಫೋಟೋ ಕೂಡ ಇಲ್ಲ. ಅದೊಂದು ನನ್ನ ಲೈಫಲ್ಲಿ ತುಂಬ ಒಂದು ನನ್ನ ಮನಸ್ಸಲ್ಲಿ ಬೇಜಾರು ಒಂದು ಸಂಗತಿ. ಯಾಕಂದ್ರೆ ನಾನು ಯಾವತ್ತು ಸಿಂಧಕ್ಕನ ಜೊತೆ ನಾನು ಹಿಂಗಿದ್ದೆ ಅಂತ ತೋರ್ಸ್ಕೊಳಕ್ಕೋಸ್ಕರ ಒಂದು ನೆನಪಿಲ್ಲ, ಒಂದು ಫೋಟೋ ಇಲ್ಲ. ಏನಕ್ಕಂದರೆ ಯಾವತ್ತು ನಾನು ಕೆಲವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಮನುಷ್ಯನ ಜೊತೆ ಮನುಷ್ಯ ಬದುಕಿದಾಗ ಕೆಲವರು ಆ ಮನುಷ್ಯನ ಬೆಲೆಗಳು ನಮ್ಗೆ ಗೊತ್ತಾಗಲ್ಲ ಅಂತೆ. ಕೆಲವ್ರಿಗೆ ಮನುಷ್ಯ ಹೋದ್ಮೇಲೆ ಕೆಲವರು ಆ ಬೆಲೆ ಗೊತ್ತಾಗುತ್ತಂತ ಕೆಲವ್ರು ಮಾತಾಡ್ತಾರೆ. ಬಟ್ ನಾನು ಈಗಿನ ಜನ್ರೇಷನಲ್ಲಿ ಮನುಷ್ಯ ಹೋದ್ಮೇಲೆ ಕೂಡ ಎಷ್ಟೋ ಜನಕ್ಕೆ ಆ ಬೆಲೆ ಗೊತ್ತಿರಲ್ಲ. ಸಿಂಪಲಾಗಿ ನಾನು ನಮ್ಮ ರಘುವೀರ್ ಸರ್ ಫ್ಯಾಮಿಲಿಯಲ್ಲೇ ನೋಡ್ತಾ ಇದ್ದೀನಲ್ವಾ, ಅವ್ರು ಹೋದ್ಮೇಲೆ ಎಷ್ಟು ಜನ ಅವ್ರನ್ನ ನೆನ್ಸ್ಕೊತಾ ಇದ್ದಾರೆ? ಯಾರು ನೆನ್ಸ್ಕೊತಾ ಇಲ್ಲ. ಹಾಗಾಗಿ ಬಟ್ ನನಗೆ ಮಾತ್ರ ಮನುಷ್ಯ ಇದ್ದಾಗೂ ಬೆಲೆ ಇತ್ತು, ಮನುಷ್ಯ ಹೋದಾಗೂ ಬೆಲೆ ಇದೆ. ಅವ್ರ ಗಂಡ ಹೆಂಡತಿ ಇಬ್ಬರ ಬಗ್ಗೆನೂ ನಾನು ಇವಾಗಲೂ ಬೆಲೆ ಇದೆ, ಗೌರವ ಇದೆ. ಬಟ್ ನನಗೆ ತುಂಬ ಬೇಜಾರೇನಂದರೆ ಸಿಂಧಕ್ಕನ ಜೊತೆ ಒಂದು ನನ್ನ ಅವರ ಒಂದು ನೆನಪು ಎಲ್ಲೂ ಇಲ್ವಲ್ಲ ಅನ್ನೋದು ಒಂದು ಆ ಪ್ರಕೃತಿ ಒಂದು ನೇಚರ್ಗೆ ಬಿಟ್ಟರೆ ಪಬ್ಲಿಕ್ಕಿಗೆ ನಾನು ಎಲ್ಲೋ ಆ ನೆನಪುಗಳು ತೋರ್ಸೋಕ್ಕಾಗ್ತಾ ಇಲ್ಲ. ಅದೊಂದು ನನಗೆ ಬೇಜಾರಿದೆ. ಸೊ ಹಾಗಾಗಿ ಆ ಅಮ್ಮನ ಕೊನೆ ಮುಖ ನೋಡಿದ್ದು ನಾನು ಅದೇ ಲಾಸ್ಟು. ಅದಾದಮೇಲೆ ಇವರು ಹೋದ್ಮೇಲೆ ಇವ್ರು ನನ್ನ ಮೇಲೆ ಸ್ವಲ್ಪ ರೇಗಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂಥರ ಓವರ್ ಕುಡಿತಾ ಒಂದು ಸ್ವಲ್ಪ ರಾಶಾಗಿ ಮಾತಾಡೋದು. ನಂಗೆ ಒಂದೊಂದ್ಸರಿ ಏನಾಗೋದಂದರೆ ಎಲ್ಲಾದರೂ ಕರ್ಕೊಂಡು ಹೋಗೋರು ನೈಟು ಅಲ್ಲಿ. ಆಮೇಲೆ ಆದಮೇಲೆ ಶಿವಾಜಿನಗರದಲ್ಲಿ ಒಂದು ಇದು ಎಂಪೈರ್ ಅಂತ ಒಂದು ಹೋಟ್ಲು ಸ್ಟಾರ್ಟ್ ಆಯಿತು. ನಾವು ಮೊದಲು ಇಂಪೀರಿಯಲ್ ಹೋಟ್ಲಿಗೆ ಹೋಗ್ತಾ ಇದ್ವಿ, ಆಮೇಲೆ ಎಂಪೈರ್ ಹೋಟ್ಲು ಹೋಗ್ತಾ ಇದ್ವಿ. ಎಂಪೈರ್ ಹೋಟ್ಲು ಹೋದಾಗ ಅಲ್ಲಿ ಸ್ವಲ್ಪ ಇವರು ಏನು ಮಾಡೋರು, ನೈಟ್ ಊಟಕ್ಕಂತ ಕರ್ಕೊಂಡು ಹೋಗಿ ಊಟ ಮಾಡೋ ಟೈಮಲ್ಲಿ ಸ್ವಲ್ಪ ಊಟ ಎಲ್ಲ ಆದಮೇಲೆ ನಂಗೆ ಚೂರು ಬೈಯೋರು. ನಾನು ಏನು ಮಾಡ್ತಿದ್ದೆ, ಕಾರಿಂದ ಇಳಿದ್ಬಿಟ್ಟು ನಾನು ನಡ್ಕೊಂಬಂದ್ಬಿಡ್ತಿದ್ದೆ. ನಾನು ಬರಲ್ಲ ನೀವು ಹೋಗಿ ಅಂತ. ಅಂದರೆ ಆ ಮಟ್ಟಕ್ಕೆ ಸ್ವಲ್ಪ ನಮಗೆ ಸ್ವಲ್ಪ ಕ್ಲಾಶ್ಗಳು ಆಗಕ್ಕೆ ಸ್ಟಾರ್ಟ್ ಆಯಿತು. ಕ್ಲಾಶ್ ಏನಂದರೆ ಇವರು ಮೈಂಡ್ ಡಿಪ್ರೆಷನ್ನು, ಹೆವಿ ಡಿಪ್ರೆಷನ್ನು, ಹೆಂಡತಿ ಕಡೆ ಸರಿಯಾಗಿ ಇವ್ರಿಗೆ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ. ಅಂದರೆ ಯಾವ ಥರ ಅಂದರೆ, ನೀನು ಆಸ್ತಿ ಭಾಗ ಕೇಳು, ನಾವಿಬ್ಬರು ಸಪ್ರೇಟಾಗೇ ಇರೋಣ ಅಂತ ಇವ್ರ ಮನಸ್ಸಲ್ಲಿ. ಇವರು ನನ್ನ ಫ್ಯಾಮಿಲಿ ಒಳಗಡೆನೇ ಇಲ್ಲ, ನಾನು ಹೇಗೆ ಆಸ್ತಿ ಕೇಳಲಿ ಅನ್ನೋದು ಇವರು. ಆಮೇಲೆ ಇವರಿಗೆ ಮೇನು ರಘುವೀರ್ ಸರ್ ಕೇರಿಯರಲ್ಲಿ ಮೂರು ತುಂಬ ಹೊಡೆತ. ಒಂದು, ಇವರು ಯಾವ ಹೆಣ್ಣಿಗೋಸ್ಕರ ಪ್ರೀತಿಯಿಂದ ಅವರು ಪ್ರೀತಿಗೋಸ್ಕರ ಬಂದು ಆ ಪ್ರೀತಿ ಇವ್ರ ಜೊತೆಲಿ ಇರಲಿಲ್ಲ. ಮೇನ್ ಪಾಯಿಂಟ್ ಅದೊಂದು. ಎರಡನೇದು ಬಂದು ಇಡೀ ಫ್ಯಾಮಿಲಿ ಟೋಟಲಿ ಇವ್ರನ್ನ ಬ್ಲಾಂಕ್ ಆಗಿ ನೋಡಿದ್ರು, ರಘುವೀರ್ ನಮ್ಮ ಪಾಲಿಗೆ ಇಲ್ಲ ಅನ್ನೋದು. ಇದು ಎರಡನೇದಾಯ್ತಾ. ಮೂರನೇದು ಬಂದು ಇಡೀ ಚಿತ್ರರಂಗದವರು ಅವ್ರಿಗೆಲ್ಲ ಥರನೂ ಮುಣುಗಿಸ್ಬಿಟ್ರು. ಒಂದು ಹೇಗೆ ಅಂದರೆ, ಒಂದು ಸಿನಿಮಾದಲ್ಲಿ ಹೊಡ್ತ, ಒಂದು ಅವಕಾಶಗಳಲ್ಲಿ ಕೊರತೆ, ಒಂದು ರಘುವೀರ್ ಬದುಕಿದ್ದಾನ ಅನ್ನೋ ರೀತಿಯಲ್ಲಿ ಯಾರೂ ಅವ್ರನ್ನ ವೆಲ್ಕಮೇ ಮಾಡ್ಕೊತಾ ಇರಲಿಲ್ಲ, ಸ್ವೀಕರಿಸಿರ್ಲಿಲ್ಲ. ಈ ಮೂರು ವಿಷಯಗಳು ಅವ್ರಿಗೆ ಯಾವಾಗೂ ಹೊಡ್ತ. ಒಂದು ಪ್ರೀತಿ ಮಾಡಿದ ಹುಡುಗಿ ಇವ್ರ ಜೊತೆಲಿಲ್ಲ, ಎರಡನೇದು ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಇಲ್ಲ, ಮೂರನೇದು ಚಿತ್ರರಂಗ ಇವ್ರ ಜೊತೆಲಿ ಯಾರೂ ನಿಂತ್ಕೊಂಡಿಲ್ಲ. ಈ ಮೂರು ಅವ್ರಿಗೆ ಡಿಪ್ರೆಷನ್ ಹೆಂಗಾಯ್ತಂದ್ರೆ, ಅದು ಇದ್ದಿದ್ದು ನಾನು ಒಬ್ಬ ಅಲ್ವಾ, ಅವಾಗ ನನ್ನ ಮೇಲೆ ಅವರು ಕೋಪ ತೋರಿಸ್ಕೊಂಡವ್ರು. ನನಗೆ ಬರ್ತಾ ಬರ್ತಾ ಆಗ್ತಾ ಇರಲಿಲ್ಲ. ನಾನು ಇಷ್ಟೆಲ್ಲ ಇವ್ರ ಜೊತೆ ನಾನು ಟ್ರಾವೆಲ್ ಮಾಡ್ಕೊಂಬಂದು ಇವ್ರು ನನ್ನ ಮೇಲೆ ಈ ಥರ ಎಲ್ಲ ರೇಗ್ತಾ ಇದ್ದಾರೆ, ಇದು ಮಾಡ್ತಿದ್ದಾರೆ. ನಾನು ಏನು ಮಾಡಿದೆ, 2000 ಆ್ಯಕ್ಚುಲಿ ನಾನು 94ರಿಂದ 2002ವರೆಗೂ ನಾನು ಅವ್ರ ಜೊತೆಲಿದ್ದೆ. ಆಮೇಲೆ ನಾನು ಸಪ್ರೇಟ್ ಆದೆ. ನನ್ಗೆ ಏನೋ ಸ್ವಲ್ಪ ಕೆಲವೊಂದು ವಿದ್ಯೆಗಳು ಕಲ್ತಿದ್ದೆ ಅಲ್ಲಿ ಇಲ್ಲಿ, ಮತ್ತೆ ನಾನು ಬೇರೆ ಪ್ರೊಫೆಷ್ನಲ್ ಅದು ಇದು ಹೋದೆ. ಬಟ್ ಅವಾಗ ಸೆಂಟ್ರಲ್ಲಿ ಟಚಲ್ಲಿರೋದು ಏನೋ ಮರ್ತ್ಬಿಟ್ಟೆ ನನ್ನ, ಹಾಗೆ ಹೀಗೆ ಬಾರೋ ನಾನು ಹಂಗೆ ಹಿಂಗಂತ ಕರೆಯೋರು. ನಾನು ಆಯ್ತು ಸರ್ ಬರ್ತೀನಿ ಸರ್ ಬರ್ತೀನಿ ಸರ್ ಅಂತ ಟ್ರೈ ಮಾಡ್ತಿದ್ದೆ. ಆಮೇಲೆ ಸ್ವಲ್ಪ ನಾನು ಇಂದ್ರನಗರ ಏರಿಯಾದಲ್ಲಿ ಇದ್ದಿಂದ ಸ್ವಲ್ಪ ನನಗೆ ಈ ರೆಡ್ಡೀಸು, ಈ ಫ್ರೆಂಡ್ಸ್ಗಳೆಲ್ಲ ಕೆಲವರು ರೆಡ್ಡೀಸು ನಾಯ್ಡುಸ್ ಎಲ್ಲ ತುಂಬ ಜನ ಫ್ರೆಂಡ್ಸ್ ಇದ್ರು. ಸ್ವಲ್ಪ ನಮ್ಮ ಏರಿಯಾ ಆ ಕಡೆ ಎಲ್ಲ ಇಂದ್ರನಗರ ಸೈಡೆಲ್ಲ ರೆಡ್ಡೀಸ್ಗಳೆಲ್ಲ ಸ್ವಲ್ಪ ಬಿಗ್ ಶಾಟ್, ರೆಡ್ಡೀಸು ಮಾರ್ತಳ್ಳಿ ಆ ಸೈಡೆಲ್ಲ ಅವರೆಲ್ಲ ಹೇಳ್ತಿದ್ದೆ, ಏ ಮತ್ತೆ ನಿಮ್ಮ ಗುರು ಹೆಂಗಿದಾರೋ ಹೇಗೆ ಏನು ಅಂತ ಕೇಳಿದ್ರು. ಇಲ್ಲ ಹಿಂಗೆ ಹಿಂಗಿದ್ದಾರೆ, ಏನು ನೆಕ್ಸ್ಟ್ ಏನಾದರೂ ಪ್ರೊಡ್ಯೂಸ್ ಮಾಡಂಗಿದ್ರೆ ನೋಡು ಅಂತ ಹೇಳ್ತಿದ್ದೆ. ನಾನು ಕೆಲವೊಂದು ಆ್ಯಕ್ಚುಲಿ ಒಂದು 3-4 ಸರಿ ನಾನು ಒಳ್ಳೊಳ್ಳೆ ಫ್ರೆಂಡ್ಸ್ನ ಕರ್ಕೊಂಡೋಗಿದ್ದೀನಿ, ರಘುವೀರ್ ಸರ್ನ ಮತ್ತೆ ಅವಕಾಶ ಕೊಡಿಸ್ಬೇಕು, ಇವ್ರು ಏನಾದರೂ ಮತ್ತೆ ಇಂಡಸ್ಟ್ರಿಯಲ್ಲಿ ಮಾಡಬೇಕು ಅಂತ. ಇವ್ರೇನು ಮಾಡೋರು, ನಾವು ಕರ್ಕೊಂಡೋದಾಗ ಫ್ರೆಂಡ್ಸ್ಗಳು ಏನು ಮಾಡೋರು, ಕರ್ಕೊಂಡೋಗಿಂತ ಮುಂಚೆನೇ ಇವರು ಬಾಟ್ಲಿ ಇಟ್ಕೊಂಡು ಮನೇಲಿ ಕೂತ್ಕೊಬಿಡೋರು. ಅದೊಂದು ತುಂಬ ಹೊಡ್ತ. ಅವ್ರು ಏನಲ್ಲಿ ಯಾಟ್ರಿಕ್ ನಿಮ್ಮ ಗುರುಗಳು, ನಿಮ್ಮ ಗುರು ಏನೋ ಈ ನಾವು ಸಿನಿಮಾ ಡಿಸ್ಕಷನ್ ಅಂತ ಹೋಗ್ತಾ ಇದೀವಿ, ಅದಕ್ಕಿಂತ ಮುಂಚೆನೇ ಬಾಟ್ಲಿ ಇಟ್ಕೊಂಡು ಕೂತ್ಕೊಂಡಿದಾರಲ್ಲೋ, ಹೆಂಗೋ ನಾವು ಮಾತಾಡೋದು ಅಂತ ಇವರು ನಮ್ಮ ಫ್ರೆಂಡ್ಸು, ಹೇ ಬಿಡಮ್ಮ ಹೋಗ್ಲಿ ಈ ಸರಿ ಬಿಡು ಹೋಗ್ಲಿ, ಒಂದು ನಾವು ಒಂದು ಪೆಗ್ಗಿಗೆ ಹಾಕೊಂಡು ಪಾರ್ಟಿ ಮಾಡ್ಕೊಂಡು ನೆಕ್ಸ್ಟು ಆಮೇಲೆ ಇನ್ನೊಂದ್ಸರಿ ನಾವು ಆ ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಬಿಟ್ಟು ಮಾತಾಡೋಣ ಅಂತ. ಸೊ ಅದು ಕೂಡ ಪ್ರಯತ್ನ ಆಗಿದೆ. ಅದಾದಮೇಲೆ ಏನಾಗಿದೆ, ನಾವು ಓಕೆ ಪಾರ್ಟಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ನೆಕ್ಸ್ಟು ಸರ್ ದಯವಿಟ್ಟು ನೀವು ಎಣ್ಣೆ ತೊಗೊಂಡು ಕೂತ್ಕೋಬೇಡಿ ಸರ್, ಅವನು ನಿಜವಾಗೂ ದುಡ್ಡು ಹಾಕ್ತಾನೆ ಹಾಗೆ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡು ಮತ್ತೆ ಕುಂಡಿಸಿದಾಗ ಓಕೆ ಕಥೆ ಕೇಳೋಕ್ಕೂ ಡಿಸ್ಕಷನ್ಸ್ ಎಲ್ಲ ಓಕೆ ಎಲ್ಲ ಆಗೋದು. ಇವ್ರದ್ದು ಏನು ಇನ್ನೊಂದು ಕೆಟ್ಟ ಚಟ ಹೆಂಗಿತ್ತಂದರೆ, ಇವ್ರ ಜೊತೆಲಿ ಯಾರು ಆತ್ಮೀಯತೆ ತೋರಿಸ್ತಾರೆ, ಆತ್ಮೀಯತೆ ಬೆಳೆಸ್ಕೊಂತಾರೋ ಅವರೆಲ್ಲರಿಗೂ ಈ ಅಪ್ಪ ಟ್ರೀಟ್ ಮಾಡಿ ಕಳಿಸೋದು, ಇಲ್ಲ ಅವ್ರ ಹತ್ರ ಮತ್ತೆ ಇವ್ರು ಟ್ರೀಟ್ ತಗೊಳೋದು, ಅದೊಂದು ಅಭ್ಯಾಸ ಬೆಳೆಸ್ಕೊಬಿಟ್ಟಿದ್ರು. ಹೆಚ್ಚಾಗಿ ಇವ್ರು ಬೇರೆಯವ್ರ ಹತ್ರ ಇವ್ರು ಕೇಳೋಕ್ಕಿಂತ ಇವರೇ ಕೊಡೋದಕ್ಕೆ ತುಂಬ ಮುಂದೆ ಬರೋರು. ಹಾಗಾಗಿ ನಾವು ಸರಿ ಇವ್ರು ಡಿಸ್ಕಷನ್ಸ್ ಎಲ್ಲ ಆಯಿತು, ಇಲ್ಲ ಇವತ್ತೊಂದು ಪೆಗ್ ಹಾಕೋಣ, ಒಂದು ಪಾರ್ಟಿ ಮಾಡೋಣ ಅಂತೇಳಿ ಮತ್ತೆ ಡ್ರಿಂಕ್ಸ್ ಪಾರ್ಟಿ. ನಮ್ಮ ಫ್ರೆಂಡ್ ಏನು ಮಾಡ್ದೆ, ಸರಿ ಅವನೇ ಎಲ್ಲ ರಾಹುಲ್ ದ್ರಾವಿಡ್ ಅವ್ರ ಮನೆ ರೋಡಲ್ಲಿ 12th main ಸ್ವಲ್ಪ ಅಲ್ಲಿ ಮೇಲ್ಗಡೆ ಒಂದು ಹೋಲ್ಸೇಲ್ ಥರ ಇತ್ತು, ಅಲ್ಲಿ ಹೋಗಿ ತೊಗೊಂಬಂದ್ವಿ ಕಾರಲ್ಲಿ. ರಘುವೀರ್ ಸಹ ಆಮೇಲೆ ಗೊತ್ತಾಗಿದ್ದು ನನಗೆ ರಘುವೀರ್ ಸರ್ ಪಾರ್ಟಿ ಮಾಡೋಕ್ಕಿಂತ ಮುಂಚೆ ಒಂಥರ ಮಾತಾಡ್ತಾರೆ, ಪೆಗ್ಗೆಲ್ಲ ಹಾಕಿದ್ಮೇಲೆ ಮತ್ತೆ ಅವ್ರ ಮೈಂಡು ಪುನಃ ಡಿಪ್ರೆಷನ್ಗೆ ಹೋಗುತ್ತೆ, ಎಲ್ಲ ಮತ್ತೆ ರಿವರ್ಸ್ ಸ್ಕ್ರೀನ್ ಪ್ಲೇ ಮಾಡ್ತಾರಂತ ಆಮೇಲೆ ಗೊತ್ತಾಯ್ತು ನನಗೆ. ಅಂದರೆ ಮೊದಲು ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತಾರೆ, ಹೋಗಿ ಕನ್ವಿನ್ಸ್ ಆಗ್ತಾರೆ. ಆಮೇಲೆ ಮತ್ತೆ ಪೆಗ್ ಹಾಕಿದ್ಮೇಲೆ ಮತ್ತೆ ಇವ್ರಿಗೆ ಎಲ್ಲೆಲ್ಲಿ ಅನ್ಯಾಯ ಆಗಿದೆಯೋ ಆ ಅನ್ಯಾಯನ ಮತ್ತೆ ತಲೆಯಲ್ಲಿ ಇಟ್ಕೊಂಡು ಹೊಸ್ದಾಗಿ ಬರೋರ್ಗು ಮತ್ತೆ ಅದನ್ನು ರಿವೆಂಜ್ ತಗೊಂತಾರೆ ಅನ್ನೋದು ನನ್ನ ತಲೆಗೆ ಬಂತು. ನನ್ಗೆ ಮೋಸ ಮಾಡಿದ್ರು, ಅದಾಯ್ತು ಇದಾಯ್ತು, ಮತ್ತೆ ಮತ್ತೆ ಅದೇ ರಿಪೀಟು. ಅಂದರೆ ಒಂಥರ ಎಲ್ಲೋ ಅವರು ಮಾನಸಿಕವಾಗಿ ತುಂಬ ಕುಗ್ಗೋಗಿದ್ರು ಒಳಗಡೆ ಅನ್ನೋದು. ಆ ಟೈಮಲ್ಲಿ ಆ್ಯಕ್ಚುಲಿ ಇದು ಸಿಂಧು ಅಕ್ಕ ತೀರ್ಕೊಂಡಿದ್ರು ಅವಾಗ ಆ್ಯಕ್ಚುಲಿ.
ಹೆಂಗೆ?